ಓಕೆ, ಭಾಗ ಎರಡನ್ನ ಮತ್ತೆ ಮುಂದುವರಿಸ್ತಾ ಇದ್ದೇನೆ. ನೋಡಿದ್ರಿ ಶಿಕ್ಷಕರು ಹಾಡ್ತಕ್ಕಂಥ ಶೈಲಿ, ಪಾರಿಜಾತವನ್ನ ಬರೆದಿಟ್ಟಿದ್ದಾರೆ ಅವರು, ಶ್ರೀಕೃಷ್ಣ ಪಾರಿಜಾತವನ್ನ. ಅಂದ್ರೆ ಅದನ್ನೇನು ಹೆಂಗ್ ಬರೆದ್ರು, ಏನು ಬಾಯ್ಪಾಠ ಮಾಡಿ ಬರೆದ್ರು? ಯಾಕಂದ್ರೆ ಪಾರಿಜಾತದ ಪುಸ್ತಕಗಳು ಸಿಕ್ಕಲ್ಲ ಅಂತ ಅನ್ಕೊಂತೀರಿ. ಶ್ರೀಕೃಷ್ಣ ಪಾರಿಜಾತ ಪ್ರಿಂಟೆಡ್ ಬುಕ್ ಅದಾವೋ ಇಲ್ಲೋ ಗೊತ್ತಿಲ್ಲ. ಪ್ರಿಂಟೆಡ್ ಬುಕ್ ಅದಾವ ಸರ್ ಎಲ್ಲಾದ್ರೂ?
ಇಲ್ಲ ಇಲ್ಲ ಇಲ್ಲ, ಪ್ರಿಂಟೆಡ್ ಬುಕ್.
ಇಲ್ಲ. ಪಾರಿಜಾತದ ಪುಸ್ತಕ ಬರ್ದಿರಿ ಅಂತ ಹೆಂಗ್ ಬರ್ದ್ರಿ?
ಹೌದೌದು.
ಏನಾದ್ರು ಏನ್ ನೋಡಿ ಬರ್ದ್ರು ಅಥವಾ ಕ್ಯಾಸೆಟ್ ಗೀಸೆಟ್ ಕೇಳಿ ಬರ್ದ್ರಿ?
ಆ ಇದು ಸರ ಇಲ್ಲಿ ನಮ್ಮ ಮುಂದೆ ಉಮದಿ ಅಂತ ಒಂದು ಊರದ್ರಿ.
ಹಾ,
ಆ ಉಮದಿಯಲ್ಲಿ ಸಿದ್ದಪ್ಪ ಕನ್ಸಗಾರ್ ಅವರು ಅಂತ ಹೇಳಿಸಿಂದ ಅವರು ಪಾರಿಜಾತದ ಒಳ್ಳೆಯ ಕಲಾವಿದರು.
ಹೌದು
ಪಾರಿಜಾತದ ಹಾರ್ಮೋನಿಯಂ ಬಾರಿಸ್ತಾರೆ. ಪಾರಿಜಾತ ಸಂಘವನ್ನ ಕಟ್ಟಿಕೊಂಡು ಅವರು ಈಗಾಗಲೇ ಪಾರಿಜಾತವನ್ನು ಕಲಿಕತ್ತಾರೆ.
ಹೌದು, ಕಲೀಲಿಕತ್ತಾರ.
ನಾನು ಕೂಡ ಅವರಲ್ಲಿ ಒಂದು ವರ್ಷ ಹೋಗಿ ಪಾರಿಜಾತ ಕಲಿತದ್ದುಂಟು.
ಹಾ
ಆ ವೇಳೆಯಲ್ಲಿ ಸುಮಾರು ಅವು ಮೂವತ್ನಾಲ್ಕು ವರ್ಷಗಳ ಆಚೆಗೆ ಅವ್ರ ಮನೆಯಲ್ಲಿ ಒಂದು ಗೊಂದಲಿಗನ ಪಾರಿಜಾತ ಅಂತಕ್ಕಂಥ ಒಂದು ಕೈ ಬರಹದ ಹಸ್ತಪ್ರತಿ ಇತ್ತು.
ಹಾ
ಆ ಪ್ರತಿಯನ್ನ ನನಗವರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬರೀಲಿಕ್ಕೆ ಕೊಟ್ಟರು.
ಹೌದು,
ಅದನ್ನು ನಾನು ಬರೆದಕ್ಷಿಂದ ಅವರಿಗೆ ಮತ್ತೆ ಹೊಳ್ಳಿ ವಾಪಸ್ ಕೊಟ್ಟಿನಿ.
ಆ ಕೈ ಬರಹದನ್ನು ನೋಡ್ಕೊಂಡೆ ಬರ್ದಿರಿ
ಆದ್ರ ಆ ಕೈ ಬರಹ ನೋಡಿ ಮತ್ತೊಮ್ಮೆ ಹಸ್ತಪ್ರತಿಯನ್ನ ಬರ್ದೀನಿ.
ಬರ್ದಿರಿ
ಅದರಲ್ಲಿ ಒಂದು ಜೆರಾಕ್ಸ್ ಪ್ರತಿ ನನ್ನ ಬಳಿ ಐತಿ, ಅದೇ ನನ್ನ ಬಳಿ.
ಹೌದಲ್ಲ? ಯಾಕಂದ್ರೆ ನಾನೇನ್ ತಿಳ್ಕೊಂಡೆ, ಪಾರಿಜಾತ ಬರ್ದಾರ ಅಂತ ಕೇಳಿದಾಗ ಬಾಯ್ಪಟ್ಲೆ ಬರ್ದ್ರು ಹೆಂಗೋ.
ಹಾ
ಯಾರು ಬರ್ದಿದ್ದು ಸರ್ ಪಾರಿಜಾತ? ಮೂಲ ಪಾರಿಜಾತ ಪುಸ್ತಕ ಬರ್ದವ್ರು ಯಾರು?
ಪಾ ಹಾ ಸರ್, ಗುರುಗಳು ಹೇಳಿದ್ದು ಕರೆಕ್ಟ್.
ಕುಲ್ಗುಡಿ ಭೀಮ್ ಅಂತ,
ಯಾರು?
ಕುಲುಗುಡಿ ಕುಲಿಗುಡು ಭೂಮಿ ರೀ. ಕುಲುಗುಡು ಭೀಮ್ ಅಂತೇಳಿ ಆ ಒಂದು ಊರಿನಲ್ಲಿ
ಕುಲಗೂಡ ಭೀಮ
ಹೌದು,
ಪಾರಿಜಾತ ಕಲಾವಿದರ್ರಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ
ಹಾ,
ಹ್ಮ್
ಮೊದಲು ಪಾರಿಜಾತ ಇತ್ತು, ಏನು ಮಹಾರಾಷ್ಟ್ರದಲ್ಲಿ ಪಾರಿಜಾತ ಇತ್ತು?
ಮೊದಲಿದ್ದದ್ದು ಪಾರಿಜಾತ ಕರ್ನಾಟಕದಲ್ಲಿ ಹೆಸರಾಂತ ಕಲಾವಿದರು.
ಕರ್ನಾಟಕದಲ್ಲಿ ಯಾರಿದ್ರು
ಯಾಕಂದ್ರೆ ಕೌಜಲಗಿ ನಿಂಗಮ್ಮಪ್ಪ ಅಂದ್ರ ಪಾರಿಜಾತಲ್ಲಿ ಒಳ್ಳೆಯ ಕಲಾವಿದರು,
ಪ್ರಥಮ ಮಹಿಳಾ ಕಲಾವಿದರು ಅವರು ಕೌಜ
ಪ್ರಥಮ ಮಹಿಳಾ ಕಲಾವಿದರು?
ಮಹಿಳಾ ಕಲಾವಿದರು
ಕೌಜಲಗಿ ನಿಂಗಮ್ಮ.
ಪಾರಿಜಾತ ಕಂಪನಿ ಯಾರ್ದು?
ಅವರು. ಕೌಜುರ್ಗಿ ಅಂತ ಹೇಳಿ ಅವರು ಮಾನಿಂಗ್ಪುರ್ ರೀ ಪಾರಿಜಾತ ಕಂಪನಿ. ಹಾ, ಕೌಜುರ್ಗಿ ನಿಂಗಮ್ಮ ಅಂತಂದ್ರೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ಪಡೆದಂತ ಕಲಾವಿದೆ.
ಮಲಿಕ್ಪುರದವರು. ಅಲ್ಲಲ್ಲ, ದೊಡ್ಡ ಕಲಾವಿದೆ. ಅವ್ರ ಬಗ್ಗೆ Ashok Narode sir P H D ಮಾಡ್ದಂಗ ಅದಾರ,
ಹೌದ್ರಿ, ಓಕೆ, ಹೌದೌದು.
ಡಾಕ್ಟರ್ ಶ್ರೀರಾಮ್ ಇಟ್ಟಣ್ಣನವರು ಕೂಡ ಬರ್ದಾರ.
ಬರ್ದಾರ, ಪಾರಿಜಾತದ ಬಗ್ಗೆ ಬರ್ದಾರ, ಹೌದಲ್ಲ?
ಹೌದು, ಪಾರಿಜಾತದ ಕೃಪ. ಹೌದೌದು, ಅವರು
ಅಂದ್ರೆ ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಹೋತಾವ, ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಬರ್ತಾವ ಪಾರಿಜಾತ.
ಇಲ್ಲಿ ಮೂಲತಃ ಅದು ಕರ್ನಾಟಕ ರೀ.
ಕರ್ನಾಟಕ.
ಸೌದಿ ಮಲ್ಲಯ್ಯನ್ರಿ, ಅಪ್ಪಲಾಲ್ ನದಾಪನ್ರಿ, ಅಂತ ಅಂದ ಪ್ರಖ್ಯಾತ ಕಲಾವಿದರು ಆ ದೇಶಪಾಂಡೆ ಗುರುಗಳು.
ಹ್ಞೂ ರೀ. ಲೋಕಾಪುರ ದೇಶಪಾಂಡೆ ಗುರುಗಳು
ಅಥಣಿ ಮಲ್ಲಯ್ಯ ರೀ,
ಹಾ,
ತುಳಸಿಗೆರೆನಲ್ಲೂ ಕೂಡ ಒಂದು ಪಾರಿಜಾತ
ಅಥಣಿ ಮಲ್ಲಯ್ಯ
ಹೌದೌದು, ಅಥಣಿ ಮಲ್ಲಯ್ಯ ಸ್ವಾಮಿಗಳ್ರಿ.
ಕಂಪನಿ ಇತ್ತು, ಅದನ್ನೇ ಮಲ್ಲಯ್ಯ ಸ್ವಾಮಿಗಳು ಅಲ್ಲಿ.
ಹ್ಮ್ ಅದ್ರ ಬಗ್ಗೆ ಸಾಕಷ್ಟು ಇವತ್ತು ಕರ್ನಾಟಕದಲ್ಲಿ ಪಾರಿಜಾತನ ಹುಟ್ಟುದ್ದು ಕರ್ನಾಟಕದಲ್ರಿ, ಅದ್ರ ಮೆರಗ್ ಬಂದು ಕರ್ನಾಟಕದಲ್ಲಿ.
ಹಾ,
ಆ ಪಾರಿಜಾತ ಕಲೆಯನ್ನು ಉಳಿಸ್ಕೊಂಡವ್ರು ಕರ್ನಾಟಕದವ್ರಿ.
ಆಮೇಲೆ ಕರ್ನಾಟಕದಲ್ಲಿ ಮಹಾರಾ ಇತ್ತಾರೆ, ಈಗ ಮಹಾರಾಷ್ಟ್ರದಲ್ಲೂ ಪಾರಿಜಾತ ಮಾಡ್ತಾರೆ.
ಮಾಡ್ತಾರೆ ಮಾಡ್ತಾರೆ
ಹೌದು, ಮಹಾರಾಷ್ಟ್ರದಲ್ಲಿ ಕರ್ನಾಟಕ ಮಾಡ್ತಾರೆ
ಮರಾಠಿನಲ್ಲಿ ಇತ್ತು, ಅದೇ ಕನ್ನಡ ಭಾಷೆನಲ್ಲಿ ಐತು,
ಕನ್ನಡ ಭಾಷೆ.
ಕನ್ನಡದಲ್ಲಿ, ಕನ್ನಡ.
ಕನ್ನಡ ಭಾಷೆನಲ್ಲಿ.
ಈಗ ನಮ್ಮಂತ ಸರ್ ಎಂ ಆರ್ ಸರ್ ಏನು ಬರ್ದಲ್ರಿ, ಅದೇ ಹಸ್ತಪ್ರತಿನೇ ಕನ್ನಡದಲ್ಲಿ ಐತ್ರಿ ಅದು.
ಹೌದು ಹೌದು.
ಅವ್ರ ಮೂಲತಃ ಏನಪ್ಪಾ ಅಂದ್ರೆ ದೊಡ್ಡ ಒಂದು ಕಲಾವಿದರಿಂದ ಅವ್ರಿಗೆ ಹಸ್ತಪ್ರತಿ ತಯಾರು ಮಾಡಿಬಿಟ್ಟಾರೆ.
ಆಯ್ತು. ಈ ಮಹಾರಾಷ್ಟ್ರದಲ್ಲಿ ಏನಾರ ಪಾರಿಜಾತ ಆಡಕ ಮರಾಠಿ ಭಾಷೆನಲ್ಲಿ ಏನಾದ್ರು ಪಾರಿಜಾತ ಐತ?
ಇಲ್ರಿ, ಮರಾಠ ಭಾಷೆಯಲ್ಲಿ ಇಲ್ರಿ, ಇದ್ದುದೇ ಕರ್ನಾಟಕ ಸ್ಪೆಷಲಿಸ್ಟ್ ಅದು.
ಇಲ್ಲ, ಪಾರಿಜಾತ ಇಲ್ಲ.
ಪಾರಿಜಾತ ಇದ್ದದೇ ಕರ್ನಾಟಕ ರೀ.
ಆದರೆ ಮರಾಠಿಯಲ್ಲಿ ಇಲ್ಲ, ಆದರೆ ಕೆಲವೊಂದು ಶಬ್ದಗಳು ಮರಾಠಿಯಲ್ಲಿ ಇವೆ. ಅವು ಅದರಲ್ಲಿ ಕೆಲವೊಂದು
ಉಪಯೋಗ ಮಾಡ್ಯಾರ್ರಿ.
ಅಂದ್ರೆ
ಭಾಷೆ ಮರಾಠಿ ಉಪಯೋಗ ಇದೆ.
ಮರಾಠಿ ಶಬ್ದಗಳ ಬಳಕೆ ಆಗಿದೆ.
ಹಾಸ್ಯರಂಗದಲ್ಲಿ ಮರಾಠಿ ಶಬ್ದನ ಉಪಯೋಗ ಮಾಡ್ಬಿಟ್ಟಾರೆ.
ಪಾರಿಜಾತದಲ್ಲಿ ಎಷ್ಟು ವಿಧಗಳದಂತದಾವ ತಮ್ಗೆ ಗೊತ್ತಿದ್ದಂಗ?
ಹೌದ್ರಿ. ಪಾರಿಜಾತದಲ್ಲಿ ವಿಧಪ್ಪ ಅಂದ್ರೆ ಅದರಲ್ಲಿ ಭಾಗಗಳದಾವ್ರಿ.
ಹೌದು.
ಗಣಪತಿ ಪೂಜಾ, ಗೌಳಿಗಿತ್ತಿ, ಕೃಷ್ಣ ರುಕ್ಮಿಣಿ ಸನ್ನಿವೇಶ, ಸತ್ಯಭಾಮ, ಕೊರವಂಜಿ, ದಶಾವತಾರ, ಈಗ ಆರು ವಿಧಾನ ಅದಾರ ಪಾರಿಜಾತ ಮುಗಿಬೇಕಾಗಿತ್ತು.
ನಾರದ,
ಆರು ಅಧ್ಯಾಯಗಳು, ಆರು ವಿಧಗಳವು, ಆರು ವಿಧಾನ ಇವೆಲ್ಲ ಒಂದೇ ಪಾರಿಜಾತ.
ಆರು ವಿಧಾನಗಳು, ವಿಧಾನಗಳ್ರಿ,
ಒಂದೇ
ಒಂದೇ ಪಾರಿಜಾತದಲ್ಲಿ.
ಪಾರಿಜಾತದ ಯಾವ್ದಾರ ಹಾಡುಗಳನ್ನ ಹಾಡಕ್ ಸಾಧ್ಯತೆ?
ಹಾ, ಹಾಡ್ತೇವಲ್ರಿ. ಮನಮೋಹನ ಹತ್ರಿ, ಮನಮೋಹನ
ಪಾರಿಜಾತದ ಒಂದು ಒಂದು ಪಾರಿಜಾತದ ಹಾಡು ಕೇಳ್ಕೊಂಡು ಬರೋಣ.
ಹಾ ಹಾ ಹಚ್ಚಿ ಎಲ್ಲಿ ಹಚ್ಚಿ. ಆ ಆ ಮನಮೋಹನ ಆ ಮನಮೋಹನ ಮನಾಥ ಮನರಂಜನ ಬಾಳ ಜೋ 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 ರೇ ಮನಮೋಹನ ಮನಮೋಹನ ಮನಾಥ ಮನರಂಜನ ಬಾಳ ಜೋ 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 ರೇ ಕಾಸ ಪೀತಾಂಬರ ಕಸ್ತೂರಿ ತಿಲಕವ, ಕಾಸ ಪೀತಾಂಬರ ಕಸ್ತೂರಿ ತಿಲಕವ, ಕಿರೀಟ ಕುಂಡಲ ಧರಣೆ ದೇವ ಮನದೋಳು ಮನರಂಜನ ಬಾಳ ಜೋ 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 ರೇ ಮನಮೋಹನ ಮನಮೋಹನ ಮನಾಥ ಮನರಂಜನ ಬಾಳ ಜೋ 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 ರೇ.
ಸರ್, ಇದು ಸನ್ನಿವೇಶ ಬಂದ್ರಿ ಕೊರವಂಜಿ ಕೃಷ್ಣ ಕೊರವಂಜಿ ಹಾಕೆಂದು ಸತ್ಯಭಾಮನ ಪರೀಕ್ಷೆ ಮಾಡೋ ಸಲುವಾಗಿ ಆ ಕೂಸನ್ನ ಹಾಸ್ಕೊಂಡು ಬರುವಂತ ಸನ್ನಿವೇಶದಲ್ಲಿ ಹಾಡು
ಕೂಸನ ಆರಿಸೋ ಜೋಗುಳ ಪದ.
ಆಮೇಲೆ ಹಾರ್ಮೋನಿಯಂ ಅಲ್ಲಿ ಯಾವುದೇ ಸಂಗೀತ ಅಲ್ಲಿ ಸರಿಗಮಪ ಈ ಸ್ವರಗಳನ್ನು ಬಿಟ್ರೆ ಬೇರೆ ಸ್ವರಗಳು
ಹೌದ್ರಿ ಸರಿಗಮಪ
ಇವಿಷ್ಟ ಬಿಟ್ರೆ ಬೇರೆ ಏನು ಆದ್ರೂ ಕೂಡ ನಾಟಕಕ್ಕೆ ಬಾರಿಸ್ತಕ್ಕಂತ ಹಾರ್ಮೋನಿಯಂ ಮಾಸ್ತರು ಸಣ್ಣ ಆಟಕ್ಕೆ ನಡೆಯಂಗಿಲ್ಲ, ದೊಡ್ಡ ಆಟಕ್ಕೆ ನಡೆಯಲ್ಲ, ಪಾರಿಜಾತಕ್ಕೆ ನಡೆಯಲ್ಲ.
ಸಪ್ತ ಸ್ವರ ಬೇರೆ ಸ್ವರ ಏನಿಲ್ರಿ. ಹೌದ್ರಿ ಹೌದ್ರಿ.
ಪಾರಿಜಾತದ ಕಲಾವಿದರು ಆರ್ಕೆಸ್ಟ್ರಾಗಳಿಗೆ ನಡೆಯಂಗಿಲ್ಲ, ನಾಟಕಕ್ಕೂ ನಡೆಯಂಗಿಲ್ಲ.
Correct correct.
ಬಿಡಿ ಪದಗಳು ಅಂತ ಬಾರಿಸಿದ್ರ ಕೈವಲ್ಯ ಪದ್ಧತಿ ಹಾಡುಗಳಿಗೆ ನಡೆಯಲ್ಲ.
ಹೌದ್ರಿ ನಡೆಯೋದಿಲ್ಲ.
ಕೈವಲ್ಯ ಪದ್ಧತಿ ಅವರು ಇಲ್ರಿ, ಅವ್ರದ್ದು ಬೇರೆ ನಮ್ಮದು ಬೇರೆ ಅಂತ ಇವ್ರು ಈ ಕಡೆ ಬರಲ್ಲ ಅಷ್ಟಕ್ಕೂ ಏನು ವ್ಯತ್ಯಾಸ ತಾವು ತಿಳಿದ ಪ್ರಕಾರ?
ಅಂತಾರೆ. ಸರ, ಭಿನ್ನವಾದಂತಂದ್ರ ಪಾರಿಜಾತಕ್ಕೆ ಪಾರಿಜಾತ ರೀ, ಅದು ಸ್ಪೆಷಲಿಸ್ಟ್ ರೀ, ಅದ್ರಲ್ಲಿ ಏನು ಕೂಡುದಿಲ್ರಿ. ಭಜನೆ ಅನ್ರಿ, ಜಾನಪದ ಅನ್ರಿ, ನಾಟಕದಲ್ಲಿ ಮಿಸ್ ಹಾಕವ್ರಿ. ಈಗ ತಮ್ಮ ಫಿಲ್ಮ್ ರೆಕಾರ್ಡ್ ಬಾರ್ಸಾರಿ. ಪಾರಿಜಾತದಲ್ಲಿ ಹಾರ್ಮೋನಿಯಂ ಏನು ಫಿಲ್ಮ್ ರೆಕಾರ್ಡ್ ನಡೆದಿಲ್ರಿ, ಜಾನಪದ ನಡೆದಿಲ್ರಿ. ಅದ್ರದಂತ ಆದಂತ ಒಂದು ವಿಶೇಷತೆ ಐತ್ರಿ ಪಾರಿಜಾತದಲ್ಲಿ.
ಪಾರಿಜಾತಕ್ಕೆ
ಹಾ, ಅದ ಆ ಪಾರಿಜಾತ ಪಾರಿಜಾತ ರೀ, ಇತರ ಕಾಪಿ ಮಾಡ್ಲಾಕ ಬರುದಿಲ್ರಿ ಅದು.
ಹೌದಾ?
ಮೂಲ ಕಲೆ.
ಪಾರಿಜಾತ ಪಾರಿಜಾತ ಪೆಟ್ಟಿಗೆಪ್ಪ ಅಂದ್ರೆ ಜರ್ಮನ್ ಸೂರ್ ಪೆಟ್ಟಿ, ಡಬಲ್ ಸೂರ್ ಪೆಟ್ಟಿಗೆ ಅಂತಾರೆ.
ಪಾರಿಜಾತದ ಪೆಟ್ಟಿಗೆನ ಬೇರೆ ಅಂತಾರಲ್ಲ.
ಪೌಂಚಾರ್ ಸಪ್ತಕ ರೀ, ಡಬಲ್ ಸೂರಿ.
ಹೌದು ಹೌದು
ಈ ನಾಟಕದಲ್ಲಿ ತ್ರಿಬಲ್ ಸವಾಚಾರ್ ಸಪ್ತಕ ಅಂದ ಪೌಣೆ ನಾಲ್ಕು ಸಪ್ತಕ ಇರ್ತಾರೆ, ತ್ರಿಬಲ್ ಚೌಬಲ್ ಇರ್ತಾವ.
ಹಾ
ಪಾರಿಜಾತದಲ್ಲಿ ಡಬಲ್ ಸೂರ್ ಪೆಟ್ಟಿಗೆ ಇದ್ರೆ ಪಾರಿಜಾತ ರೀ.
ಡಬಲ್ ಸೂರು.
ಖಡ ಸೂರ್ ಬೇಕ್ರಿ, ಜರ್ಮನ್ ಪ್ಯಾರಿಸ್ ಇರ್ಬೇಕು,
ಹಾ ಹಾ
ಎರಡು ಲೈನ್ ಪೆಟ್ಟಿಗೆ ಒಳಗೆ ಎರಡು ಲೈನ್,
ಎರಡು ಲೈನ್ ರೀ.
ಹೌದು ಹೌದು.
ಇದು ಎರಡು ಲೈನ್ ಇದೆ, ಈ ಟೈಪ್ ಬೇಕು.
ಅಲ್ಲಲ್ಲ, ಪೆಟ್ಟಿಗೆ ಆಯ್ತು, ಸ್ವರಗಳೇನಾರು ಬೇರೆ ಬೇರೆ ಆಗ್ತಾವ?
ಇಂಥ ಪಾರಿಜಾತ ಪೆಟ್ಟಿಗೆ ಬೇಕ್ರಿ. ಸ್ವರಗಳು ಏನ ಅದ್ರಲ್ಲಿ ಏನಪ್ಪಾ ಅಂದ್ರೆ ಶಾಸ್ತ್ರೋಕ್ತವಾಗಿ ಏನಪ್ಪಾ ಅಂದ್ರೆ ಸರಿಗಮ ಪಾದನಿಸ ಸಂದರ್ಭ ಅಂತೇವ್ರಿ.
ಹೌದು
ಅಂದ್ರ ಅವ ಸರಿಗಮ ಪಾದನಿಸ ಅಂದಕ್ರಿ ಶುದ್ಧ ಸ್ವರಗಳು ಆರು, ಹ್ಮ್ ಅವ ಕೋಮಲ ಸ್ವರಗಳು ಐದು, ತೀವ್ರ ಸ್ವರ ಒಂದ್ರಿ.
ಹೌದು ಹೌದು.
ಒಂದು
ಹಾ,
ಎಲ್ಲ ಕೂಡಿ ಕೋಮಲ ತೀವ್ರ ಶುದ್ಧ ಕೂಡಿಗೆ ಹನ್ನೆರಡು ಸ್ವರಗಳು ಹಾಕಾವ್ರಿ
ಈಗ ಶುದ್ಧ ಸ್ವರ ಅಂತ ಒಂದ್ ಯಾವ್ದಾರ ಬಾರ್ಸಕ್ ಸಾಧ್ಯತೆ?
ಹ್ಮ್ ಶುದ್ಧ ಒಂದು
ನೋಡಿ, ಶುದ್ಧ ಸ್ವರಗಳು.
ಹಾ
ಬಾರ್ಸ.
ಹಾ, ಸರಿ ಗ ಪ ದ ನಿ ಸಾ, ಸರಿ ಗ ಪ ದ ನಿ ಸಾ, ಸಾ ನಿ ದ ಪ ಗ ರೆ ಸಾ, ಶುದ್ಧ ಸ್ವರ ರೀ.
ಹ್ಞೂ
ಹ್ಮ್ ಅದರಲ್ಲಿ ಕೋಮಲಪ್ಪ ಅಂದ್ರೆ ಅರ್ಧ ಇದ್ದಂತ ಕೋಮಲ ಅದಾರ ಇದು. ಇದು ಸಾಧ್ಯತೆ ಇದೆ ಹಿಡಿದಲ್ರಿ.
ಹ್ಞೂ ಅದೇ. ಹಾಂ
ರೇ ಗ ಮ ದ ನಿ ಕೋಮಲ ರೀ.
ಹಾಂ
ರೇ ಗ ಮ ದ ನಿ ಕೋಮಲ. ಆವಾಗ ಕರೆ ಮೂರ ಅಂತ ತೀವ್ರ ಅಂತಾರೆ ಅದಕ್ಕೆ.
ಹಾ,
ತೀವ್ರ ಸ್ವರ,
ತೀವ್ರ ಮಧ್ಯಮ, ತೀವ್ರ ಮಧ್ಯಮ
ಅದನ್ನ ಅದ್ರಾಗ ಏನೇನ್ ಬಾರಿಸ್ತಾರ?
ತೀವ್ರ ಮಧ್ಯಮ ರೀ.
ಅದ್ರಾಗ ಯಾವ ಯಾವ ಬಾರಿಸ್ತೀರಿ?
ಈ ತೀವ್ರ ಮಧ್ಯಮ ಹೆಚ್ಚಾಗಿ ಮರಾಠಿ ಒಳಗೆ ಉಪಯೋಗ ಮಾಡ್ಕೊಂತಾರೆ.
ಕಲ್ಯಾಣ ರಾಗ ಕತ್ತದ್ರು.
ಬಾರಿಸ್ರಿ ಅದನ್ನ, ಮರಾಠಿದ ಯಾವ್ದು ಬಾರಿಸ್?
ಆ ಮೂರೊಳಗೆ
ಹ್ಞೂ
ಕೇಶವ ಮಾಧವ ಕೇಶವ ಮಾಧವ ತುಜ ನಾಮಾತರೆ ಗೋಡವ, ತುಜ ನಾಮಾತರೆ ಗೋಡವ,
ಕೇಶವ ಮಾಧವ ಕೇಶವ ಮಾಧವ ತುಜ ನಾಮ ತರೆ ಗೋಡವಾ, ತುಜ ನಾಮ ತರೆ ಗೋಡವಾ.
ತುಜ ಸಾರಕ ತೂತ ದೇವ ತುಲ ಕುಣಾಚಿ ನಾಹಿ ಹೇವ,
ಆ ತುಜ ಸಾರಕ ತೂಚ ದೇವಾ ತುಲ ಕುಣಾಚ ನಾಯಿ ಹೇವಾ.
ವೇಳುವೇಳಿ ಸಂಕಟಾತುನಿ ತಾರಿಸಿ ಯಾದವ, ಕೇಶವ ಮಾಧವ ಕೇಶವ ಮಾಧವ ತುಜ ನಾಮಾತರೆ ಗೋಡವ, ತುಜ ನಾಮಾತರೆ ಗೋಡವ. ಇವು ಕರೆ ಮೂರು ತೀವ್ರ ಅಂತಾರ್ರಿ.
ಹೌದು.
ಇದು ತೀವ್ರ ತೀವ್ರ ಸ್ವರನೇ ತೀವ್ರ ಮಧ್ಯಮ ಅಂತಾರೆ ಅದಕ್ಕೆ.
ತೀವ್ರ ಮಧ್ಯಮ
ಓಕೆ ಗುರುಗಳ ನಮಸ್ಕಾರ.
ನಮಸ್ಕಾರ.
ತಾವು ಇವ್ರ ಕೈಲಿ ಕಲಿತ್ರಿ ಅಂದ್ರಿ, ಈಗ ಅವ್ರು ಎರಡ್ ಮೂರ್ ನಾಲ್ಕು ತರ ಹೇಳಿದ್ರು, ಅವು ಯಾವಂತ ನನಗೂ ಗೊತ್ತಾಗ್ಲಿಲ್ಲ ಕೂಡ.
ಹ್ಮ್
ಅವು ಎರಡ್ ಮೂರ್ ನಾಲ್ಕರ ತರದಲ್ಲಿ ತಾವೇ ಕಲ್ತದ್ದಿ ನನ್ನ.
ಎಲ್ಲ ಕಲ್ತಾರೆ ಅವ್ರು.
ನಮಗೆ ಎಲ್ಲ ರಾಗಗಳ ಮಾಹಿತಿ ಹೇಳಿದ್ರು ಅವರು.
ಹ್ಞೂ ರೀ.
ಸರಿಗಮಪದ ಏನು ಸಪ್ತಸ್ವರಗಳು ಎಲ್ಲ ರಾಗಗಳ ಮಾಹಿತಿ ಮತ್ತು ಅದರಲ್ಲಿ ಸಂಗೀತ, ನಾಟಕೀಯ ನಾಟಕೀಯ ಅನ್ನೋದೊಂದು ಅದರ ಶೈಲಿನೇ ಬೇರೆ, ಭಜನಿ ಅನ್ನೋದೊಂದು ಶೈಲಿನೇ ಬೇರೆ.
ಹ್ಞೂ ರೀ. ಹ್ಞೂ ಹ್ಞೂ ಹಾಂ ಹ್ಞೂ ರೀ.
ನನಗೆ ಮೊಟ್ಟ ಮೊದಲು ನಾಟಕೀಯ ಒಂದು ಶೈಲಿ ಹೇಳಿಕೊಟ್ಟರು ಶ್ರೀಕಾಂತ ಹಿರೇಮಠ ಉಟಗಿಯವರು.
ಹ್ಞೂ ರೀ.
ಇವರಿಂದ ಇವರು ಇವರೇ ಈ ಗುರುಗಳೇ ಆಶೀರ್ವಾದ ನಮ್ಗ.
ಹ್ಞೂ ಹ್ಞೂ ರೀ.
ಮುಂದ ಒಂದು ಹತ್ತು ವರ್ಷದಿಂದ ಸ್ವಲ್ಪ ನಮ್ಗೆ ಭಜನಿಯ ಒಂದು ಹವ್ಯಾಸ ಆಯ್ತ್ರಿ.
ಹ್ಞೂ ರೀ. ಮತ್ತ ಹ್ಞೂ ರೀ.
ಹಾ, ಇದೇ ನಮ್ಮ ಹಾ ಹಾ ಭಜನಿ.
ನಾಟಕೀಯದಿಂದ ಭಜನಿಗೆ ಬನ್ನಿ. ಹ್ಞೂ ರೀ.
ನಮ್ಮಲ್ಲಿ ಬಾಲ್ಗಾಂವ್ ಗ್ರಾಮದಾಗ ಆ ವೇದಮೂರ್ತಿ ಶರಣಯ್ಯ ಸ್ವಾಮಿಗಳು, ವೇದಮೂರ್ತಿ ಪರಯ್ಯ ಸ್ವಾಮಿಗಳು,
ಹ್ಞೂ ರೀ.
ಸ್ವಾಮಿಗಳು
ಹ್ಞೂ ರೀ.
ಮತ್ತ ಒಂದು ನಮ್ಮಲ್ಲಿ ಇನ್ನೊಬ್ರು ಹಾರ್ಮೋನಿಯಂ ಕಲಾವಿದರಂತ ಬಾಬು ಮಕಾಂದಾರ್, ಬಾಬು ಮಾಸ್ತರ್ ಅಂತಾರ ಅವ್ರಿಗೆ,
ಹ್ಞೂ ರೀ. ಆ ಬಾಬಾ ಮಕಾಂದಾರ್ ಸರ್ ಅಂದ್ರೆ ಅವ್ರ ಅಂದೇವಾಡಿ ಗೈಬೀಶ್ ಅವ್ರು.
ಆದ ಮಗ.
ಅವ್ರ ಅವ್ರ ಕಾಕಾರಿ, ಅವ್ರ ಮಗಾರ,
ಹಾ
ಹ್ಞೂ
ಸಂಪತ್ ಗುರವ್ರಿ ಗಾಯಕರು.
ಹಾ ಸಂಪತ್ ಗುರು ಅವರು.
ಹ್ಞೂ.
ನಮ್ಮ ಅಣ್ಣ ಅವ್ರ ಅವರು.
ಹಾ, ಇವರೆಲ್ಲಾರು ಏನ್ ಮಾಡಿದ್ರ ನಮಗೊಂದು
ಈ ಗುರವ ಅಂದ್ರ ನಮ್ಮ ಕರ್ನಾಟಕದಲ್ಲಿ ಹೂಗಾರ ಅಂತ,
ಹಾ, ಕರೆಕ್ಟ್, ಸರಿಯಾಗಿ
ಹಾ
ನಮ್ಮ ಕರ್ನಾಟಕದಲ್ಲಿ ಹೂಗಾರ ಅಂತಾರ,
ಹಾ
ಹಾ
ನಿಮ್ಮ ಮಹಾರಾಷ್ಟ್ರದಲ್ಲಿ ಗುರವ ಅಂತಾರ.
ಹಾ
ಹ್ಮ್ ಹ್ಮ್
ಹ್ಞೂ ರೀ.
ಇವ್ರು ಗುರವ್ ಸರು, ಇವರೆಲ್ಲರೂ ನಮಗೊಂದು ಭಜನೆಯ ಒಂದು ಹವ್ಯಾಸ ಆಯ್ತ್ರಿ.
ಹ್ಞೂ ರೀ. ಹ್ಞೂ ರೀ.
ಎಂದ ಮುಂದೆ ನಮಗೆ ಏನದಲ್ಲ ಪರಯ ಸ್ವಾಮಿಗಳು ದಿಮಡಿ ವಾದಕರವರು,
ಹ್ಞೂ ರೀ.
ಇಲ್ಲಿ ಅದಾರ್ರಿ ಅವ್ರು,
ಆ ಅವರು ಬಂದಾರ ಇಲ್ಲಿ.
ಹ್ಞೂ
ಆ ಮತ್ತ ಅವ್ರು ಏನದಲ್ಲ ನಮಗ ಭಜನೆಯ ಒಂದು ಹವ್ಯಾಸವನ್ನ ತುಂಬಿದ್ರ, ಹಾದಿ
ಹಾದಿ ಹಾಕಿ
ಹಾದಿ ಭಜನೆ.
ಕೊಟ್ರು.
ಹ್ಞೂ ರೀ.
ಹಾ, ನಾವು ಹಾರ್ಮೋನಿಯಂ ಬಾರಿಸೋದು, ಅವ್ರ ರಾಗ ಮಾಡೋದು, ಹಿಂಗಾಗಿ ನಮಗ ಒಂದ್ ಸ್ವಲ್ಪ ಭಜನೆದು ಒಂದ್ ಸ್ವಲ್ಪ ಎಲ್ಲ ಅನುಭವ ಆಗಿ ಹಾ ಭಜನಾ ಬಾರಿಸ್ತೇವಲ್ರಿ.
ಹ್ಞೂ ರೀ. ಒಂದ್ ಯಾವ್ದಾರ ಭಜನಾ ಪದ ಹಾಡಕ್ ಸಾಧ್ಯ ಐತನ? ಅಲ್ಲ, ಹಾಡ್ತೀರಿ ನೀವು?
ಹಾ, ಹಾಡ್ತಾರ ಗುರುಗಳು ಹಾಡ್ತಾರ, ನಾನು ಇಲ್ಲ ಇಲ್ಲ ನಾವು ಬಾರಿಸ್ತೇವ್ರಿ.
ನೀವೇನ್ ಹಾಡ್ತೀರಿ?
ಬಾರಿಸ್ತಾರೆ ಅವರು, ಹಾರ್ಮೋನಿಯಂ ಬಾರಿಸ್ತಾರೆ.
ಹ್ಮ್, ಬಾರಿಸ್ತೀರಿ.
ಹಾರ್ಮೋನಿಯಂ ಹಾಡಲ್ಲ.
ಹಾ, ಇಲ್ಲ ಇಲ್ಲ.
ಹಾ ಇಲ್ರಿ,
ಓಕೆ, ಈಗ ಅವರು ಹಾಡ್ಬೇಕು,
ಹಾ
ಹಾ ನಾ ಬಾರಿಸ್ಬೇಕು.
ತಾವು ಬಾರಿಸ್ಬೇಕು, ದಮಡಿ ಅವರು ಬಾರಿಸ್ಬೇಕು.
ಹಾ ದಮಡಿ ವಾದಕರು ಬಂದಾರ.
ಓಕೆ, ಅದನ್ನೊಂದು ನೋಡೇ ಬಿಡೋಣಲ್ಲ ಹಂಗಾರ.
ಹಾ, ಬರ್ರಿ ಪರಯ ಸ್ವಾಮಿಗಳು ಬರ್ರಿ ಬರ್ರಿ.
ಒಂದ ಬರ್ರಿ ಗುರುಗಳ. ಹಾ, ದಮ್ ದಮಡಿ ಐತ್ರಿ?
ದಿಮ್ಮಡಿ ಇಲ್ಲದ್ರಿ,
ಬರ್ರಿ
ದಮಡಿ ಇಲ್ಲ ಐತಲ್ಲ, ಒಳಗೊಂದ್ ಐತಲ್ಲ.
ತಗೋಬರ್ರಿ ಸರ್.
ನಡೆಯಲ್ ನಡೆಯಲ್ರಿ.
ಓ ಓಕೆ, ಇಲ್ಲಿಗೆ ಈ ಭಾಗ ಎರಡನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ.
ಹ್ಮ್.
ಯಾಕಂದ್ರ ದಮಡಿ ಒಂದು ಸಜ್ಜು ಮಾಡ್ಕೋತೀವಿ, ದಮಡಿ ಸಜ್ಜು ಮಾಡ್ಕೊಂಡು ಒಂದು ಭಜನನು ಹಾಡುವಂತ ಒಂದು ಹಾಡ್ಸುವಂತ ಒಂದು ಪ್ರಯತ್ನ ಮಾಡ್ತೀವಿ.
ಹ್ಮ್.
ಭಾಗ ಎರಡು ಇಲ್ಲಿಗೆ ಮುಕ್ತಾಯ ಮಾಡ್ತೀವಿ. ಓಕೆ.